ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪರ್ಧಿಸಲಿಚ್ಛಿಸುವ ಸಮಾಜದ ಅಭ್ಯರ್ಥಿಗಳಿಗಾಗಿ ಹಾಲುಮತ ಮಹಾಸಭಾದಿಂದ ಅಕ್ಟೋಬರ್ 26ರಂದು ರಾಜ್ಯ ಮಟ್ಟದ ನೀವು ನಾಯಕರಾಗಿ ಎಂಬ ಚಿಂತನ ಮಂಥನ ಸಭೆಯನ್ನು ಆಯೋಜಿಸಲಾಗಿದೆ ಎಂದು ರಾಜ್ಯ ಸಂಚಾಲಕ ರಾಜು ಮೌರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 26ರಂದು ಬೆಳಗ್ಗೆ 10 ಗಂಟೆಗೆ ನಗರದ ಕುವೆಂಪು ಕನ್ನಡ ಭವನದಲ್ಲಿ ಜಿಲ್ಲಾಧ್ಯಕ್ಷ ಸಿ ವೀರಣ್ಣ ನೇತೃತ್ವದಲ್ಲಿ ಸಭೆ ನಡೆಯಲಿದ್ದು, ಈ ಸಭೆಯಲ್ಲಿ congress, bjp, ಜೆಡಿಎಸ್ ಪಕ್ಷಗಳ ಕಾರ್ಯಕರ್ತರು ಮುಂಬರುವ ಸ್ಥಳೀಯ ಚುನಾವಣೆಗಳ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಅವರ ವಿವರಗಳನ್ನು ಸಂಗ್ರಹಿಸಿ ಆಯಾ ಪಕ್ಷಗಳ ರಾಜ್ಯಾಧ್ಯಕ್ಷರುಗಳಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಲಾಗುವುದು ಎಂದರು. ಜೊತೆಗೆ ಚುನಾವಣೆಗಳ ತಯಾರಿ, ಸೋಷಿಯಲ್ ಮೀಡಿಯಾ, ಎಐ ಬಳಕೆ ಹಾಗೂ ಕ್ಷೇತ್ರಗಳ ಸಮಸ್ಯೆ, ಮತದಾರರನ್ನು ತಲುಪುವ ಬಗ್ಗೆ ರಾಜಕೀಯ ವಿಶ್ಲೇಷಕರಿಂದ ಸಂಬಂಧಪಟ್ಟ ವಿಷಯಗಳನ್ನು ತಿಳಿಸಿ ಆತ್ಮಸ್ಥೈರ್ಯ ತುಂಬುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಇನ್ನು ಅದೇ ದಿನ ಮಧ್ಯಾಹ್ನ 3ರಿಂದ 5 ಗಂಟೆವರೆಗೆ ಹಾಲುಮತ ಮಹಾಸಭಾದ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರುಗಳ ನೇತೃತ್ವದಲ್ಲಿ ಕುರುಬ ಎಸ್ಟಿ ಮೀಸಲಾತಿ ಮಾಹಿತಿ ಕುರಿತು ಜಾಗೃತಿ ಸಭೆ ನಡೆಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ C Veeranna, Chandru Dittur, G Shanmukhappa, SM Siddalingappa, IM Girish, Ravindra Babu ಇದ್ದರು.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ನಮ್ಮ ಸಮುದಾಯದ ಆಕಾಂಕ್ಷೆಗಳಿಗೋಸ್ಕರವಾಗಿ ನಾವು 26ನೇ ತಾರೀಕು, ನವೆಂಬರ್ 26ನೇ ತಾರೀಕು ಭಾನುವಾರ ವಿದ್ಯಾನಗರದಲ್ಲಿರುವಂಥ ಕನ್ನಡ ಭವನದಲ್ಲಿ ನೀವು ನಾಯಕರಾಗಿ ಅಂತೇಳಿ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಸಮುದಾಯ ರಾಜ್ಯದ 31 ಜಿಲ್ಲೆಯಲ್ಲಿ ಸವಿಸ್ತಾರವಾಗಿ ಹರಡ್ಕೊಂಡಿದ್ರೂ ಸಹ ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಶೂನ್ಯದತ್ತ ಹೋಗ್ತಾ ಇದ್ದೀವಿ ನಾವು. ಇವತ್ತು siddaramaiah ನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ನಂತರ ಯಾರು ಎಂಬ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಇಲ್ಲ. ಅದಕ್ಕಾಗಿ ಎರಡನೇ ಹಂತದ ನಾಯಕರನ್ನು ಸೃಷ್ಟಿ ಮಾಡುವ ಸಲುವಾಗಿ ರಾಜ್ಯ ಮಟ್ಟದ ಈ ಒಂದು ಸಭೆ ಒಂದು ನಡೀತಾ ಇದೆ. ಇದರಲ್ಲಿ ನಿಗಮ ಮಂಡಳಿಗೆ ಏನು ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ ಅವರಿಗೆಲ್ಲರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ. ಅವ್ರಿಗೂ ಒಂದು ಅಭಿಮಾನದ ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ವಿಜಯಪುರದ ಮೇಯರ್ ಆಗಿರುವಂತಹ ನಮ್ಮ ಮಡಿವಾಳಪ್ಪ ಕರಡಿಯವರು ಸಹ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ಸಹ ಒಂದು ಅಭಿಮಾನದ ಅಭಿನಂದನೆ ಇರುತ್ತೆ. ಮತ್ತು ಕೊಪ್ಪಳದ MP ಆಗಿರುವಂತಹ ರಾಜಶೇಖರ್ ಹಿಟ್ನಾಳ್ ಅವ್ರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಸಮುದಾಯದಲ್ಲಿ ರಾಜಕೀಯ ಮಾರ್ಗದರ್ಶಕರ ಕೊರತೆ ಇದೆ. ಅವ್ರನ್ನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವ ರೀತಿ ಅವರಿಗೆ ಚುನಾವಣೆ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಮತ್ತು ಮುಖ್ಯವಾಗಿ ಪಕ್ಷಾತೀತವಾಗಿ ಅವರಿಗೆ ಆಕಾಂಕ್ಷಿಗಳ ಅವರ ಬಯೋಡೇಟಾಗಳನ್ನು ತೆಗೆದುಕೊಂಡು bengaluru ಇನಲ್ಲಿ ಏನು KPCC ಅಧ್ಯಕ್ಷರಾಗಿರ್ಬೋದು, BJP ಅಧ್ಯಕ್ಷರಾಗಿರ್ಬೋದು, JDS ಅಧ್ಯಕ್ಷರಾಗಿರ್ಬೋದು, ಸಮೂಹವಾಗಿ ನಾವೆಲ್ಲ ಹೋಗಿ ಒಟ್ಟಾಗಿ ಹೋಗಿ ಸಮುದಾಯ ಪರವಾಗಿ ಅವರಿಗೆ ಟಿಕೆಟನ್ನು ಕೇಳುವಂಥದ್ದು ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಅವರುಗಳಿಗೆ ಅವರುಗಳಿಗೆ ಈ ಚುನಾವಣೆ ಯಾವ ರೀತಿ ಎದುರಿಸಬೇಕು, ಮತದಾರನ ಯಾವ ರೀತಿ ತಲುಪಬೇಕು, ಸಾಮಾಜಿಕ ಜಾಲತಾಣಗಳನ್ನು ಯಾವ ರೀತಿ ನಾವು ಬಳಸಬೇಕು, ಇಂಟೆಲಿಜೆನ್ಸ್ ಏನು ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಯಾವ ರೀತಿ ಬಳಸಬೇಕು, ಮತ್ತು ಪ್ರಚಾರ ಯಾವ ರೀತಿ ಮಾಡಬೇಕು, ಮತ್ತು ಅವರಿಗೆ ಮುಂದಿನ ದಿನಗಳಲ್ಲಿ ನಾವು ಒಂದು ನಾಯಕತ್ವ ಶಿಬಿರ ಸಪ್ರೇಟಾಗಿ ಮಾಡಿ ಅವರಿಗೆ ಭಾಷಣ ಕಲೆಯನ್ನು ಹೇಳ್ಕೊಡುವಂಥದ್ದು, ಎರಡನೇ ಹಂತದ ನಾಯಕರಾಗಿ ಬೆಳೆಸೋದಕ್ಕೆ ಏನೇನು ಬೇಕು ಎಲ್ಲವಾದಂತಹ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ರಾಜಕೀಯ ವಿಶ್ಲೇಷಕರಿಗೆ ವೀಕ್ಷಕರಿಂದ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಅವರಿಂದ ವಿಶ್ಲೇಷಣೆಯನ್ನು ಮತ್ತು ಅವರ ಅನುಭವಗಳನ್ನು ಹಂಚ್ಕೊಳ್ತಾ ಇದ್ದಾರೆ.